Hi friends, good morning. Manasugala Madhura YouTube ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬನ್ನಿ, ನಾವು ಇವತ್ತು ಬೆಳಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಇವಾಗ ಟೈಮ್ ಬಂದು ಈಗ ಜಸ್ಟ್ 6 ಗಂಟೆ ಆಗೈತಿ. ನಾನು ಇವಾಗ 6 ಗಂಟೆಲಿದ್ದನು ವ್ಲಾಗ್ ಸ್ಟಾರ್ಟ್ ಮಾಡಾಕತ್ತೀನಿ. ಬಿಸಿನೀರು ಬೆಳಗ್ಗೆ ಎದ್ದ ತಕ್ಷಣ ಒಂದು ಗ್ಲಾಸು ಬಿಸಿನೀರು ಕುಡಿದ್ರೆ ಮನಸ್ಸಿಗೆ ಏನೋ ಒಂಥರ ಸಮಾಧಾನ. ಹಂಗಾಗಿ ಬೆಳಗ್ಗೆ ಬಿಸಿನೀರು ಕುಡಿತೀನಿ. ನೋಡಿರಿ, ಎದ್ದಿದ ತಕ್ಷಣ ನನ್ನ ಮುಖ ಒಂಥರ ಬಾತಂಗೆ ಅನ್ನಿಸ್ತೈತಿ, ಬಾವು ಬಂದಿರ್ತೈತಿಲ್ಲ ಆ ಥರ ಬಾವು ಬಂದಾಗ ಅನ್ನಿಸ್ತೈತಿ. ಆಮೇಲೆ ಏನೂ ಅನ್ಸೋದಿಲ್ಲ. ಆ ಥರ ಯಾಕಾಗುತ್ತೋ ನನಗೂ ಗೊತ್ತಿಲ್ಲ. ಸುಮ್ಮನೆ ಇರೋಂಥರ ಇಲ್ಲ, ನೈಟು ಗುಳ್ಗೆ ತೊಗೊಂಡಿರ್ತಿಲ್ಲ ಅದಕ್ಕೆ ಆಕೈತೆ ಅಂತಂದು. ಇಲ್ಲಿ ಒಂದು ಸೈಡು ಸಾಂಬಾರು ಮಾಡೋಕೆ ಬೇಳೆಗೆ ಹಾಕೀನಿ. ಬನ್ನಿ, ಇವಾಗ ಬಿಸಿ ಬಿಸಿ ನೀರು ಕುಡಿಯೋಣ. ಬೆಳಗ್ಗೆ ಚಹಾ ಕುಡಿಯೋಕ್ಕಿಂತ ಈ ಥರ ಬಿಸಿ ನೀರು ಕುಡಿದ್ರೆ ಏನೋ ಒಂಥರ ಸಮಾಧಾನ. ಚಹಾ ಕುಡಿದು ಆರೋಗ್ಯ ಹಾಳು ಮಾಡ್ಕೊಳೋಕ್ಕಿಂತ ಒಂದು ಗ್ಲಾಸು ಬಿಸಿನೀರು ಕುಡಿದ್ರೆ ಹೆಲ್ದಿಯಾಗಿಯೇ ಇರ್ತೀವಿ. ಹಂಗಾಗಿ ಬಿಸ್ನೀರು ಕುಡಿಯೋದು ಚಲೋ. ಕೆಲವೊಬ್ಬರು ಒಂದೊಂದು ಗ್ಲಾಸು ಚಹಾ ಕುಡಿತಾರೆ. ನಮ್ಮ ಇಲ್ಲೇ ನಮ್ಮ ಅಕ್ಕನ ಮಗಳು ಅದಾಳ, ಆಕೆ ಒಂದು ಗ್ಲಾಸ್ ಚಹಾ ಕುಡಿತಾಳ್ರಿ. ಬಿಸಿನೀರೆಲ್ಲ ಕುಡಿದಾದ್ಮೇಲೆ ತಿರ್ಗಾ ಬನ್ನಿ ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಕಡಲೆ ಕಾಳು ಪಲ್ಯ, ನಮ್ಮ ಕಡೆ ಖಾರ ಬೇಳೆ ಅಂತಾರೆ, ಹಂಗಾಗಿ ಖಾರ ಬೇಳೆ ಪಲ್ಯ ಮಾಡ್ಕೊಳ್ಳೋಣ. ಇವತ್ತು ಬೆಳಗ್ಗೆ ಏನೂ ನಾಷ್ಟ ಮಾಡ್ತಾಯಿಲ್ಲ, ಬರೀ ರೊಟ್ಟಿ ಪಲ್ಯ ಮಾಡಿದ್ರೆ ಆಯಿತು ಅಂತಂದು. ಬರೀ ನಾಷ್ಟ ತಿಂದು ತಿಂದು ಒಂಥರ ಬೇಕು ಬೋರ್ ಅನ್ಸಾಕತ್ತೈತಿ. ಹಂಗಾಗಿ ಇವತ್ತು ಅಡುಗೆನ ಮಾಡಿಬಿಟ್ರೆ ಆಯಿತು ಅಂತಂದು ಅಡುಗೆ ಮಾಡಾಕತ್ತೀವಿ. ನಿನ್ನೆ ನೈಟೂ ನಾಷ್ಟ ಆಗಿತ್ತು, ಹಂಗಾಗಿ ದುಮ್ಲ ನಮ್ಮ ಮನೆಯವ್ರೂ ಇದ್ದಿಲ್ಲ. ಹಂಗಾಗಿ ಇವತ್ತು ಅಡ್ಗೆನ ಮಾಡಿದ್ರಾಯಿತು. ಮತ್ತು ನಾಷ್ಟ ಮಾಡಿದ್ರೆ ಮತ್ತು ನಮ್ಮ ಸಾನ್ವಿಗೆ ತಿರ್ಗಾ ಅಡುಗೆ ಮಾಡಬೇಕು. ಮತ್ತು ಆಕಿಗೊಮ್ಮೆ ನಮಗೊಮ್ಮೆ ನಾಲ್ಕು ನಾಲ್ಕು ಟೈಮೆಲ್ಲ ಅಡುಗೆ ಮಾಡೋದಂತಂದು ಇವತ್ತು ನಾನು ಬೆಳಗ್ಗೆನೇ ರೊಟ್ಟಿ ಪಲ್ಯ ಮಾಡಿದ್ರಾಯ್ತು ಅಂತಂದು ರೊಟ್ಟಿ ಪಲ್ಯನ ಮಾಡಾಕತ್ತೀವಿ. ಬನ್ನಿ ಇವಾಗ ಪಲ್ಯ ಮಾಡ್ಕೊಳ್ಳೋಣ. ಇದು ಎಣ್ಣೆ ಏನಂತಂದರೆ ನಿನ್ನೆ ಸ್ವಲ್ಪ ಅವಲಕ್ಕಿ ಕರೆದಿದ್ವಿ, ಅವಲಕ್ಕಿದು ಎಣ್ಣೆ ಉಳಿದಿತ್ತು, ಅದೇ ಎಣ್ಣೆನೇ ಇವಾಗ ನಾನು ಪಲ್ಯಕ್ಕೆ ಹಾಕ್ಕೊಳಕತ್ತೀನಿ. ನಾವು ನಿನ್ನೆ ತಾನೇ, ಸಾರಿ ನಿನ್ನೆ ಬಂದಿಲ್ಲ, ಮೊನ್ನೆ ತಾನೇ ಊರ್ಲಿದ್ದ ಬಂದ್ವಿ. ಬಂದಿಂದ ವಿಡಿಯೋ ಏನೂ ಮಾಡಲಿಲ್ಲ. ಬಂದಿಂದ ಏನೋ ಒಂಥರ ಊರ್ಲಿದ್ದ ಬಂದಿಂದ ಬೇಜಾರು ಅನ್ಸುತ್ತೆ ರೀ ನನಗೆ, ಹಂಗಾಗಿ ಏನೂ ಮಾಡಲಿಲ್ಲ.
ನೋಡಿ, ಯಾರಿಗೆಲ್ಲ ಈ ಥರ ಖಾರ ಬೇಳೆ ಪಲ್ಯ ಅಂದರೆ ಇಷ್ಟ? ಉತ್ತರ ಕರ್ನಾಟಕ ಕಡೆ ಅಂತೂ ಸಿಕ್ಕಾಪಟ್ಟೆ ಮಾಡ್ತಾರೆ ರೀ ಖಾರ ಬೇಳೆ ಪಲ್ಯ. ಎಲ್ಲಾದರೂ ನಾವು ಟೂರಿಗೆ ಹೊಂಟ್ವಿ ಅಂದರೆ ಈ ಥರ ಖಾರ ಬೇಳೆ ಪಲ್ಯ ಮಾಡ್ತಾರೆ. ಬಟ್ಟು ಖಾರ ಬೇಳೆ ಪಲ್ಯ ಮಾಡೋಕೆ ಜಸ್ಟ್ ಬೆಳ್ಳುಳ್ಳಿ ಹಾಕಿ ಅಷ್ಟೇ ಮಾಡ್ತಾರೆ. ಬಟ್ ನಾನಿಲ್ಲಿ ಟೊಮೊಟೊ ಮತ್ತು ಈರುಳ್ಳಿನ ಎರಡೂ ಸಹ ಹಾಕ್ಕೊಂಡು ಪಲ್ಯ ಮಾಡಾಕತ್ತೀನಿ. ಸ್ವಲ್ಪ ಮಾಡೋದಾದರೆ ಈ ಥರ ಮಾಡಿದರೆ ಟೇಸ್ಟ್ ಆಗುತ್ತೆ. ನಾವು ಏನಾದರೂ ಜಾಸ್ತಿ ಮಾಡೋದಾದ್ರೆ ಸ್ಟೂರಿಗೆ ಎಲ್ಲಿಯಾದರೂ ಹೋಗ್ತೀವಿ, ಡಬ್ಬಿ ಕಟ್ಕೊಂಡು ಹೋಗ್ತೀವಿ ಅನ್ನೋದಾದ್ರೆ ಅದಕ್ಕೆ ಬರೀ ಜಸ್ಟ್ ಬೆಳ್ಳುಳ್ಳಿ ಹಾಕಿ ಒಗ್ಗರಣೆ ಕೊಟ್ರೆ ಜಾಸ್ತಿ 2 ದಿನ ಆದರೂ ಪಲ್ಯ ಕೆಡೋದಿಲ್ಲ ರೀ. ಹಂಗಾಗಿ ಉತ್ತರ ಕರ್ನಾಟಕ ಕಡೆ ಎಲ್ಲಾದರೂ ಸ್ಟೂರ್ಗೆ ಹೋದ್ರೆ ಮೊದ್ಲು ಪಲ್ಯ ಮಾಡೋದೇ, ಅದರ್ಲಿದ್ದಾನ ಪಲ್ಯ ಮಾಡ್ತಾರೆ. ಹಾಗಾಗಿ ನಾನಿಲ್ಲಿ ಸ್ವಲ್ಪ ನಿನ್ನೆ ಇದು ಮಾಡೋಕೆ ವಡ ಮಾಡ್ಬೇಕಂತಂದು ಕಡ್ಲೆಬೇಳೆ ನೆನೆ ಹಾಕಿದ್ದೀರಿ. ನೈಟ್ ವಡ ಮಾಡಿದ್ರೆ ಆಯ್ತು ಅಂತಂದು ಯಾಕೋ ವಡ ಮಾಡೋಕೆ ಮನಸ್ಸು ಬರಲಿಲ್ಲ. ಅದನ್ನೇ ಇವಾಗ ಬೆಳಗ್ಗೆ ಪಲ್ಯ ಮಾಡಾಕತ್ತೀವಿ. ಜಸ್ಟ್ ನಾನು ಏನು ತೋರ್ಸಾಕತ್ತಿಲ್ಲ, ಜಸ್ಟ್ ಆಟ ಯಾವ ರೀತಿ ಮಾಡಾಕತ್ತೀನಿ ಅಂತಂದು ಹೇಳ್ಕೊಡಕತ್ತೀನಿ. ಇಲ್ಲಿ ಬ್ಯಾಳೆ ಸಾಕುದವ ಬನ್ನಿ, ಇವಾಗ ಪಲ್ಯ ರೆಡಿ ಮಾಡ್ಕೊಂಡು ಬ್ಯಾಳೆ ಹೊಸ ನೋಡೋರು ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನೀವು ನೋಡಿದ ತಕ್ಷಣ ನಿಮ್ಮ ಫ್ರೆಂಡ್ಸ್ಗೆ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ, ಒಂದು ಲೈಕ್ ಮಾಡಿ ನಾನು ವಿಡಿಯೋನ. ಮತ್ತು ಆಮೇಲೆ ಅಡುಗೆ ಎಲ್ಲ ಮುಗ್ದಿದ ಮೇಲೆ ಮತ್ತೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ.
ನೋಡಿ, ನಮ್ಮದು ಅಡುಗೆ ಎಲ್ಲ ರೆಡಿ ಆಯಿತು. ರೊಟ್ಟಿ, ಬ್ಯಾಳಿ ಸಾಂಬಾರು, ಇದು ಬಂದು ಏನಂತಾರೆ ನುಚ್ಚು ರೀ, ನಮ್ಮ ಕಡೆ ನುಚ್ಚು ಅಂತಾರೆ, ನುಚ್ಚು. ಆಮೇಲೆ ರೈಸ್, ಕಡ್ಲಿಕಾಳು ಪಲ್ಯ, ಖಾರ ಬ್ಯಾಳೆ. ನಮ್ಮ ಕಡೆ ಉತ್ತರ ಕರ್ನಾಟಕದ ಕಡೆ ಖಾರ ಬ್ಯಾಳೆ ಅಂತಾರೆ. ಇದು ಖಾರ ಬ್ಯಾಳೆ ಬಿಸಿ ರೊಟ್ಟಿ ಕೂಡ ತಿನ್ನೋಕಿನ ಈ ಥರ ಕಡುಕ್ ರೊಟ್ಟಿ ಮಾಡಿ ಒಂದು ವಾರ 2 ವಾರ ಇರ್ತೈತಲ್ರಿ ಕಡುಕ್ ರೊಟ್ಟಿ ಇರ್ತಾವಲ್ಲ, ಆ ಕಡುಕ್ ರೊಟ್ಟಿ ಜೊತೆ ತಿನ್ನೋಕಂದ್ರೆ ಕಡುಕ್ ರೊಟ್ಟಿ, ಖಾರ ಬ್ಯಾಳೆ ಪಲ್ಯ ಮತ್ತು ಸ್ವಲ್ಪ ಅದ್ರ ಜೊತೆ ಮೊಸರಿತ್ತಂದ್ರೆ ಆಹಾ ತಿನ್ನೋಕೆ ಏನಿಲ್ಲ ಅಂದರೂ ಹಬ್ಬಬ್ಬ ಒಂದು 4 ರೊಟ್ಟಿ ಆರಾಮ್ ತಿಂತೀವಿ ರೀ. ಆ ಥರ ಕಾಳು ಪಲ್ಯ ಇದ್ರೆ ಬಿಸಿ ರೊಟ್ಟಿಗಿನ ಕಾಳು ಪಲ್ಯ ಕಡುಕ್ ರೊಟ್ಟಿ ಜೊತೆನೇ ಕಾಂಬಿನೇಷನು ಚೆನ್ನಾಗಿ ಅನ್ಸುತ್ತೆ. ಹಂಗಾಗಿ ಯಾರಿಗೆಲ್ಲ ಈ ಥರ ಖಾರ ಬೇಳೆ ಪಲ್ಯ ಮತ್ತು ಕಡುಕ್ ರೊಟ್ಟಿ ತಿನ್ನೋಕೆ ಇಷ್ಟ ಅಂತಂದು ಹೇಳ್ರಿ. ನಂಗಂತೂ ಖಾರ ಬೇಳೆ ಪಲ್ಯ ಕಡುಕ್ ರೊಟ್ಟಿ ಅಂದ್ರೆ ತುಂಬಾ ಇಷ್ಟ. ಹಂಗಾಗಿ ಸದ್ಯಕ್ಕೆ ನಮ್ಮ ಮನೆಗೆ ಇವಾಗ ಕಡುಕ್ ರೊಟ್ಟಿ ಇಲ್ಲ, ಇಲ್ಲಿ ಬಿಸಿ ರೊಟ್ಟಿ ಮಾಡೀವಿ. ರೊಟ್ಟಿ ಮಾಡಿ ನಮ್ಮ ಸಾನ್ವಿ ಎಲ್ಲ ಸ್ಕೂಲ್ಗೆ ಹೋಗಳ. ಎಲ್ಲ ಗ್ಯಾಸ್ ಎಲ್ಲ ಕ್ಲೀನ್ ಮಾಡಿ ಇರಿಬಂತರೂ ಸಿಕ್ಕಾಪಟ್ಟೆ ರೀ. ಇರಿಬಿಗೆ ಸಂಬಂಧ ಮನ್ಯಾಗ ಸಾಕಾಗೈತಿ. ಹಂಗಾಗಿ ಇಲ್ಲಿ ನೋಡಿ ಈ ಥರ ಗಾಡಿಗೆಲ್ಲ ಫುಲ್ಲು ಗಾಡಿಗೆ ಮ್ಯಾಲೆಲ್ಲ ಗಾಡಿಗೆಲ್ಲ ಕೊರ್ದೀನಿ. ಇಲ್ಲಿ <laughs> ಇಲ್ಲಿ ಕಾಣಿಸುತ್ತಲ್ರಿ, ಇಲ್ಲಿ ಎಲ್ಲಿ ಬಿಡೋದಿಲ್ಲ ಇರಿಬಿ, ಎಲ್ಲ ಕಡೆನೂ ಇರಿಬಿ, ಜಾಸ್ತಿ ಅಂದರೆ ಜಾಸ್ತಿ ಇರಿಬಿ. ಇವಾಗ ಅಡುಗೆ ಮಾಡಿ ಇಲ್ಲಿ ಇಟ್ಟಿವಲ್ಲ, ಅವು ಯಾವ ಟೈಮ್ನಾಗ ಇರಿ ಬರ್ತಾವಂತ ಗೊತ್ತಿಲ್ಲ. ಅಪ್ಪಿತಪ್ಪಿ ಏನಾದರೂ ನಾವು ಇದನ್ನು ಪೆನ್ಸಿಲ್ ಕೊರ್ದಿಲ್ಲ ಅಂದ್ರೆ ಎಬ್ಬಿ ಪೆನ್ಸಿಲ್ ಬರ್ತಲ್ರಿ, ಅದು ಜಿರ್ಲೆದು ತೋರಿಸ್ತೀನಿ. ಈ ಜಿರ್ಲೆನ ಈ ಥರ ಇವಾಗ ಅಡುಗೆ ಮಾಡಿ ಇಟ್ಟಿವಲ್ಲ, ಇದನ್ನು ಸುತ್ತೋರ್ಕ ಕೊರಿಬೇಕು. ಇವಾಗ ಸುತ್ತೋರ್ಕ ಕೊರೆದ್ರೆ ನಮ್ಮದು ಮಧ್ಯಾಹ್ನ ಊಟ ಸಿಗುತ್ತಾ, ಇಲ್ಲಾಂದ್ರೆ ಎಲ್ಲನೂ ಇರಿಬತ್ತಿ ಎಲ್ಲ ಹಾಳಾಗಿಬಿಡುತ್ತೆ. ಬನ್ನಿ ಇವಾಗ ಊಟ ಮಾಡೋಣ. ಬಿಸಿ ಜೋಳದ ರೊಟ್ಟಿ, ಖಾರ ಬೇಳೆ ಪಲ್ಯ, ಅನ್ನ ಸಾಂಬಾರು. ನಮ್ಮದು ಬೆಳಗ್ಗಿನ ತಿಂಡಿ ಬಂದು ಇವತ್ತು ಬಿಸಿ ಜೋಳದ ರೊಟ್ಟಿ. ನಾಷ್ಟ ಏನು ಮಾಡಲಿಲ್ಲ ರೀ, ನಿನ್ನೆ ನಾಷ್ಟ ಆಗಿತ್ತು. ನೈಟೂ ಪಲಾವ್ ಮಾಡಿದ್ವಿ, ಹಂಗಾಗಿ ಮತ್ತೆ ತಿರ್ಗಾ ಇಲ್ಲಿ ನಾಷ್ಟ ಮಾಡೋದಂತಂದು ರೊಟ್ಟಿ ಪಲ್ಯ ಮಾಡಿಬಿಟ್ರೆ ಆಯ್ತು ಅಂದ್ಕೊಂಡು ಇವತ್ತು ಬೆಳಗ್ಗೆನೆ ರೊಟ್ಟಿ ಪಲ್ಯ ಮಾಡಿ. ಬನ್ನಿ ಊಟ ಮಾಡೋಣ. ಊಟ ಮಾಡಿ ಮತ್ತೆ ನಾನು ಸಿಗ್ತೀನಿ. ಇವತ್ತು ನಮ್ಮ ಮನೆಗೆ ನಾವು ಊರ್ಲಿದ್ದ ಬರಬೇಕಾದ್ರೆ ನಮ್ಮ ಮನೆಗೆ ಹೊಸ ಅತಿಥಿ ಕರ್ಕೊಂಬಂದೀವಿ. ಅದು ಯಾರಂತಂದು ನಿಮ್ಗೆ ತೋರಿಸ್ತೀನಿ. ಇರೋ ನೋಡ್ರಿ ನಮ್ಮ ಮನೆ ಹೊಸ ಅತಿಥಿ. ಟಿವಿ ನೋಡೋದ್ರ ಬ್ಯುಸಿ ಅದಾಳ್ರಿ, ಬೇರೆ ಟಿವಿ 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 ನೋಡ್ತಾ, ಟಿವಿ ಫೋನು ಪಿಕ್ಚರ್ ನೋಡೋದ್ರಾಗ ಬ್ಯುಸಿ ಅದಾಳ. ನೋಡಿ ನಮ್ಮ ಫ್ರಿಜ್ಜು ಎಷ್ಟು ಚಂದ ಕಾಣ್ಸಾಕತ್ತೈತಿ. ಅವಾಗ ನಾ ತಂದು ಭಾಳ ದಿನ ಆಯ್ತು, ಆದರೂ ಇದು ಕೆಳಗಡೆ ಉಕ್ಸ್ ಏನೂ ಆಗಿಲ್ಲ, ನೀಟಾಗಿ ಐತಿ. ಮತ್ತು ನಮ್ಮ ಸಾನ್ವಿ ಕಿತ್ತೋದು ಅಂಟ್ಸೋದು ಮಾಡ್ತಾಳೆ ದಿನ, ಆದರೂ ಏನೂ ಆಗಿಲ್ಲ, ಚೆನ್ನಾಗೈತಿ. ನಮ್ಮ ಮುನ್ನವ್ವ ಆಮೇಲೆ ಮಾತಾಡ್ತಾಳೆ ಏನಾರು, ಇವಾಗ ಟಿವಿ ನೋಡೋದ್ರಾಗ ಬ್ಯುಸಿ ಅದಾಳ ಆಕಿ. ಇವಾಗ ಊಟ ಮಾಡ್ತೀವಿ, ಹೊಟ್ಟೆ ಹಸ್ತೈತಿ, ಊಟ ಮಾಡಿ ಆಮೇಲೆ ಸಿಗ್ತೀವಿ ಅಂತೇ ಇಲ್ಲ. ಹೌದು, ಭಾಳ ಬಗ್ಗೆ ಒಂದು ಗ್ಲಾಸ್ ಚಹಾ ಕುಡಿತಾಳ್ರಿ. ಚಹಾ ಕುಡಿದು ಊಟ ಮಾಡೋದಂದ್ರೆ ಆಮೇಲೆ ಊಟ ಮಾಡೋದಂತಂದು ಹೇಳ್ತಾಳೆ. ನಮ್ಗೆ ಜಲ್ದಿ ಊಟ ಮಾಡಿ ಅಭ್ಯಾಸ ಹಾಕಿ ಬೆಶ್ ಒಂದು ಗ್ಲಾಸ್ ಚಹಾ ಕುಡಿತಾಳ್ರಿ. ಚಹಾ ಕುಡಿದ್ರೆ ಹೊಟ್ಟೆ ತುಂಬಿಡುತ್ತೆ. ಆಕೆ ಊಟ ಮಾಡೋಕೆ ಲೇಟಾಗಿ ಊಟ ಮಾಡ್ತೀನಿ ಅಂತ. ನಾವು ಊಟ ಮಾಡ್ಬೇಕು ಜಲ್ದಿನ. ನಾವು ಚಾಗಿ ಏನು ಕುಡಿದಿಲ್ಲ, ಬೆಳಗ್ಗೆ ಎದ್ದು ಬಿಸಿನೀರು ಅಷ್ಟೇ ಕುಡಿದಿಂದ ಆಮೇಲೆ ನಮ್ಗೆ 9 ಗಂಟೆ 9:30ಗೆ ಹಸಿವು ಆಗ್ಬಿಡುತ್ತೆ. ನಮ್ಮ ಸಾನ್ವಿ ಸ್ಕೂಲಿಗೆ ಹೋಗ್ತಾಳ, ಅವಾಗ ನಮ್ಮ ಸಾನ್ವಿ ಜೊತೆ ಊಟ ಮಾಡಿ ಮಾಡಿ ನಮಗೂ ರೂಢಿ ಆಗ್ಬಿಟ್ಟೈತೆ ಅದು. ಹಂಗಾಗಿ ನಮ್ಗೆ 9 ಗಂಟೆ ಅನ್ನತ್ಲೆ ಹಸಿವು ಹೋಗುತ್ತಾ. ಬನ್ನಿ ಇವಾಗ ಊಟ ಮಾಡೋಣ. ಬನ್ನಿ, ನಾವು ಮತ್ತೆ ವಿಡೆ ಮಧ್ಯಾಹ್ನದಿಂದ ವಿಡೆ ಕಂಟಿನ್ಯೂ ಮಾಡಾಕತ್ತೀನಿ. ಏನೇ ಇವತ್ತು ಸಾರಿ ಹಾಕ್ಕೋಬೇಕನ್ಸಿತ್ತು, ಹಾಗಾಗಿ ಇವತ್ತು ಸಾರಿ ಹಾಕ್ಕೊಂಡು ಚೆನ್ನಾಗಿ ರೆಡಿಯಾಗಿವಿ. ನಮ್ಮ ಸೊಳ್ಳೆವ ಈಗ ತಲೆ ಬಚ್ಕೊನಾಗತ್ತ. ನಾ ಹೆಂಗೆ ಜಡಿ ಹಾಕಿನಿ ಹಂಗೆ ಜಡಿ ಹಾಕ್ಕೋಬೇಕಂತೆ. ಜಡಿ ಹಾಕಿನಿ ಈಗ ಕಾಣಿಸ್ತಾಳಲ್ಲ, ಜಡಿ ಹಾಕಿನಿ. ಉಳ್ದಿದ್ದು ಜಡಿ ಹಾಕಿ ಅಂದ್ರೆ ತಲೆಯಾಗ ಏನದವ್ರಿ, ಏನು ಬರೋ ಬಚ್ಚಂಕಿ ತೊಗೊಂಡು ಏನು ಬಚ್ಕೊನಾಗತ್ತಾಳೆ ಈಗ? ಏನು ಬಚ್ಕೊನಾಗತ್ತಿಲ್ಲ, ಏನು ಬೇರೆ ಬಚ್ಚಂಕಿ ತಗೊಂಡು ಬಚ್ಕೊನಕತ್ತಾಳ. ಊಟ ಮಾಡ್ಯಾಳ, ಜಳಕ ಮಾಡಿಲ್ಲ, ಏನಿಲ್ಲ. ತಮ್ಮ ಊರಾಗಿದ್ರೆ ಎಲ್ಲ ಕೆಲಸ ಮಾಡಿ ಜಳಕ ಮಾಡ್ತಿದ್ರಿ, ಇಲ್ಲಿ ಬಂದು ಮೈ ಉಂಡ್ಬಿಟ್ಟಾಳ ಈಗ. ಜಳಕಿಲ್ಲ ಏನೇ ಇಲ್ಲ, ನಮ್ಮ ಮನೆಯವ್ರೇನೇ ಇಲ್ಲ. ಹಂಗಾಗಿ ನಾನು, ನಮ್ಮ ಸ್ವಾಮಿ, ನಮ್ಮ ಅನ್ನವ್ವ, ನಾವು ಮೂರೇ ಜನ ಇರೋದು ಇವಾಗ. ಹಂಗಾಗಿ ಬೆಳಗ್ಗೆ ರೊಟ್ಟಿ ಪಲ್ಯ ಮಾಡೀವಿ, ಶಿಸ್ತು ಉಂಡಿವ್ರಿ. ಖಾರ ಪಲ್ಯ ಬಿಸಿ ರೊಟ್ಟಿ ಊಟ ಮಾಡೀವಿ. ಇವಾಗ ಟೈಮ್ ಬಂದು 1:30 ಅಲ್ಲ, 1:30 ಆಗೈತಲ್ಲ, ನಾವು 1:46 ಆಗೈತಿ, 1:46 ಆಗೈತ್ರಿ. ಸ್ವಲ್ಪ ಒಂದೆರಡು ಬ್ಲೌಸ್ ಹೊಲಿಯೋದವ, ಬ್ಲೌಸ್ ಹೊಲಿಬೇಕು. ನಮ್ಮನ್ನವ ಏನು ರಾಟಿ ಕಲಿತೀನಂತ ಇಲ್ಲಿ ಬಂದಾಳ್ರಿ ನಮ್ಮೂರಿಗೆ. ಏನು ಕಟ್ ಮಾಡೋವಳು, ಏನು ಹೊಲಿಯವಳು, ಬರೇ ಟಿವಿ ನೋಡೋದು, ಕಪ್ಪು ನಾವು ಕುಂದ್ರೋದು, ಇಲ್ಲಾಂದ್ರೆ ನಿದ್ದೆ ಬಂತಂದ್ರೆ ಮುಕ್ಕೊಂಡ್ಬಿಡ್ತಾಳ. ಈಗ ಮುಂಜಾನೆದ್ದಾಗ ಕುಂತಾಳೆ, ಖಾಲಿ ಕುಂತು ಕುಂತು ಬೇಸರ ಆಗೈತಿ. ಈಗ ತಲೆ ಬಚ್ಕೊಂತಾಳೆ. ಈಗ ತಲೆ ಬಚ್ಕೊಂಡು ಚಕ್ಕಾಡಮ್ಮಂದ್ಲು, ಏನಾರ ಹೊಲಿ ಅಂದ್ರೆ ಚಕ್ಕಾಡ್ತಾಳಂತೆ. ಈಗ ಚಕ್ಕಾಡಿ ಬನ್ನಿ ಬ್ಲೌಸ್ ಹೊಲಿಯಮ್ಮ. ನಮಗೂ ಒಂದು ಸ್ವಲ್ಪ ನಿದ್ದೆ ಬರಾಕತ್ತೈತಿ ಈಗ.
ಬೋರ್ ಅಲ್ರಿ, ಮನೆಗೆ ಯಾರೂ ಇಲ್ಲ ಅಂದ್ರೆ ಒಂಥರ ಬೋರ್ ಅನಿಸ್ತೈತಿ. ಹಾಗಾಗಿ ಗಂಡ್ಮಕ್ಳು ಇದ್ರೆ ಮೂರು ಟೈಮು ಅಡುಗೆ ಮಾಡ್ತಿದ್ದೆ. ನಮ್ಮ ಮನೆಯವ್ರು ಇದ್ದಿದ್ರೆ ಮೂರು ಟೈಮು ಅಡುಗೆ ಮಾಡ್ತಿದ್ದೆ. ಅವರಿಲ್ಲ, ಹಂಗಾಗಿ ನಾವೇ ಅಷ್ಟೇ ಇರೋದಕ್ಕೆ ಎರಡು ಟೈಮ್ ಅಷ್ಟೇ ಅಡುಗೆ ಮಾಡ್ತೀವಿ. ಇಲ್ಲಾಂದ್ರೆ ಅದು ರಾತ್ರಿ ಮುಂಜಾನೆ ಅದೇನು ಇರ್ತೀವಿ ಅದೇ ಊಟ ಮಾಡಿ ಮುಕ್ಕೊಂಬಿಡ್ತೀವಿ. ಈಗೇನು ಮಧ್ಯಾಹ್ನ ಅಡುಗೆ ಮಾಡೋದೇನಿಲ್ಲ. ಬೆಳಗ್ಗೆನೂ ರೊಟ್ಟಿ ಪಲ್ಯ ಅನ್ನ ಸಾಂಬಾರು ಎಲ್ಲ ಆಗೈತಿ. ಇವು ಮಧ್ಯಾಹ್ನ ಊಟ ಮಾಡಿದ್ರೆ ಮಾಡಿದ್ವಿ, ಮಾಡ್ಲಿಕ್ಕಂದ್ರೆ ಶಿವಾಯಮ್ಮ ನಮ್ಮ ಮಕ್ಕೊಂದ್ವಿ ಅಂದ್ರೆ ಎದ್ದೇಳೋದು 4 ಗಂಟೆಗೆ ಎದ್ದೇಳ್ತೀವೇನು 5 ಗಂಟೆಗೆ ಎದ್ದೇಳ್ತೀವಿ, ಮಕ್ಕೊಂದ್ವಿ ಅಂದ್ರೆ ಮುಗೀತು. ಇನ್ನು ನಮ್ಮ ಚಿಟಿಮಿ ಸಾನ್ವಿ ಬರತನೂ ಏನಿಲ್ಲ, ಆಕಿ ಬಂದಿಂದ ಇದು ಮಾಡೋದು. ಬ್ಲೌಸ್ ಅದಾವೆ ರೀ, ಬ್ಲೌಸ್ ಹೊಲಿಬೇಕು. ನಮ್ಮ ಮೊನ್ನವ್ವ ಒಂದೆರಡು ಡ್ರೆಸ್ ತಂದಾಳ ಹೊಲ್ಯಾಕ. ನೀನ ಕಲ್ತು ನೀನ ಹೊಲಿಯವ ಅಂತ ಹೇಳಿದ್ರೆ ಆಕಿ ಏನು ತಲೆಗೆ ಹಾಕ್ಯನವಳು ನಂಗೆ ಹೇಳ್ತಾ, ನೀನು ಕಟ್ ಮಾಡು ಕಟ್ ಮಾಡಿ ಹೊಲಿ ಅಂತಂದು. ನೋಡ್ಬೇಕು ಯಾವಾಗ ಕಲಿತಾಳ ಯಾವಾಗ ಹೊಲಿತಾಳ ಒಂದು ಗೊತ್ತಿಲ್ಲ. ಕಲ್ತು ಇಂದ ಹೊಲ್ದಿಂದ ಗೊತ್ತಾಗೋದು. ಅಣ್ಣ ಯಾವಾಗ ಹೊಲಿತೇನೋ? ಮೊನ್ನೆ ಹಂಗೆ ಇದು ಬರ್ತಲ್ರಿ ಸಾದಲ್ಲೇ ಯಾವುದು ಹೊಲ್ದೆ ನಾನು ನೀನೆ
ಜಂಪರ್.
ಅದೇ ಜಂಪರ್ನ ಯಾವುದು
ಇದ್ರಂದು ಲಂಗ.
ಲಂಗ ಬರುತ್ತಲ್ರಿ. ವಾ ಈ ಯಾರು ಲಂಗ ಹಾಕಲ್ಲ, ಲಂಗ ಬ್ಲೌಸ್ ಅದ್ರದ್ದು ಒಂದು ಬ್ಲೌಸ್ ಹೊಲ್ದಾಳ. ಅದನ್ನ ರಿಟರ್ನ್ ಕಟ್ ಮಾಡಿ ಇನ್ನೊಂದು ಸರಿ ಹೊಲಿಯವ. ಅದನ್ನು ಬರೀ ಕೈಯಾಗ ಹೊಲ್ದಾಳ. ಅದನ್ನು ಇನ್ನೊಂದು ಸರಿ ಕಟ್ ಮಾಡಿ ರಾಟ್ಯಾಗ ಹೊಲಿಯವ ಅಂತೇಳಿದ್ರೆ
ಕಟ್ ಮಾಡಿದೆ ಬಿಡಿ.
ಏನಿಲ್ಲ, ಸುಮ್ಮ ಅದಾಳ. ನೋಡಮ್ಮ, ಈಗ ಕಟ್ ಮಾಡಿ ಹೊಲ್ಯಾಕಸ್ನು ಇಲ್ಲ. ನಮ್ಮವ ಎರಡು ಬ್ಲೌಸ್ ಅದಾವ, ನಮ್ಮ ಅಕ್ಕನೂ ಎರಡು ಬ್ಲೌಸ್ ಅದಾವ. ಕಟ್ ಮಾಡಿ ಇಟ್ಟೀನಿ, ಬ್ಲೌಸ್ ಹೊಲ್ದಿಲ್ಲ ಅವನ. ಅವ್ನ ಬ್ಲೌಸ್ ಆದರೂ ಹೊಲ್ದ್ರಾಯ್ತು. ನಾವು ಜೋಳ ಹಸ ಮಾಡ್ಬೇಕು. ನಮ್ಮ ಮೊನ್ನವ ಬ್ಲೌಸ್ ಹೊಲ್ಯಾಕತ್ತ, ಬ್ಲೌಸ್ ಲೆಹಂಗಾದ ಮೇಲೆ ಬ್ಲೌಸ್ ಬರ್ತಲ್ರಿ, ಅದನ್ನು ಬ್ಲೌಸ್ ಹೊಲ್ಯಾಕತ್ತ. ಚಿಕ್ಕದಾಗಿ ಹೊಲ್ಯಾಕತ್ತಾಳ, ಯಾಕಂದ್ರೆ ಇನ್ನೂ ಹೊಲ್ಯಕ್ಕೆ ಬರೋದಿಲ್ಲ. ಈಗ ಹೊಲ್ಯಾಕತ್ತಾಳ, ಕಲಿಯಾಕತ್ತಾಳ. ರಾಟಿ ಎಲ್ಲ ತುಳಿತಾಳ, ಬಟ್ ಹೆಂಗೆ ಹೊಲಿಬೇಕು ಅನ್ನೋದು ಗೊತ್ತಿಲ್ಲ. ನೀನು ಒಂದು ಸ್ವಲ್ಪ ಕಟ್ ಮಾಡಿ ಕೈ ಹೊಲ್ಗೆ ಹಾಕ್ಯಾಳ. ಈಗ ರಾಟ್ಯಾಗ ಹೊಲ್ಯಾಕತ್ತಾಳ ಕುಂತ್ಕೊಂಡು. ಸರಿ, ಹೆಂಗೆ ಹೊಲ್ದಿ? ಸೀದಾ ಹಿಡ್ಕ ಎತ್ತಾಗ. ಹಾಂ ನೋಡಿರಿ ಬ್ಲೌಸ್ ಎರಡು ಕಡೆ ಭುಜ ಹಿಡ್ದಿಲ್ಲ. ಹ್ಞೂ, ಈಗ ತೋಳಚ್ಚು. ಎಲ್ಲಿ ಬಿತ್ತದ? ಆಗ ಹಂಗ ಹಂಗ ಹಾಕ್ಯಬೇಕು ಬಟ್ಟಿನ, ಹಂಗಲ್ಲ. ಹ್ಞೂ, ತೋಳು ಒಳಸದು ಸೀದಾ ಐತಿಲ್ಲ. ಹ್ಞೂ, ಹಂಗೆ. ಅಯ್ಯ, ಒಳಸಕ್ಕೆ ಹಿಂಗೆ ಹಾಕ್ಯಬೇಕು. ಇದು ಹಿಂಗೆ, ಇದು ಹಿಂಗೆ, ಇದು ಈಗ ಸೀದಾ ಐತಿಲ್ಲ ಬಟ್ಟೆ. ಈ ಭುಜಕ್ಕೆ ಈ ಬಟ್ಟೆ ಉಲ್ಟಾ ಬರ್ಬೇಕು ನಮ್ಗೆ. ಉಲ್ಟಾ ಬಂದು ಇದಕ್ಕೆ ಇದನ್ನು ಅಟ್ಯಾಚ್ ಮಾಡ್ಬೇಕು. ಹಿಂಗ್ಲಿದ್ದ ಫಸ್ಟ್ಗೆ ಇಷ್ಟು ಈಚೆಗೆ ಅಟ್ಯಾಚ್ ಮಾಡು, ಆಮೇಲೆ ಈಚೆಗೆ ಮಾಡಂತಿ. ಅಷ್ಟೇ ನೋಡ್ಯಾರು ನೋಡ್ರಿ. ಮನುವ ಇನ್ಮ್ಯಾಕ ಇಲ್ಲೇ ಇದ್ದು ಡ್ರೆಸ್ ಕಟ್ಟಿಂಗು ಅದು ಕಲಿತಾಳ. ಆಕಿ ಕಟ್ಟಿಂಗ್ ಹೇಳ್ಕೊಡ್ಬೇಕಾದ್ರೆ ಅವಾಗ ನಿಮಗೂ ಸಹ ಅದ್ರಾಗ ಕಟ್ಟಿಂಗ್ ಹೇಳ್ಕೊಡ್ತೀನಿ. ಭುಜಲಿದ್ದಾನ ಲೈನ್ ಇದು ಹೊಲಿಗೆ ಹಾಕ್ಬೇಕು ಕರೆಕ್ಟಾಗಿ. ಹ್ಞೂ, ಸಾಕು ತಗೋ. ಬಟ್ಟೆ ಅಷ್ಟು ಪೂರ ಒಳಗೆ ಇದು ಮಾಡ್ಕೋಬಾರ್ದು. ಫಸ್ಟ್ಗೆ ಶೇಪ್ ತಕ್ಕೋಬಾರ್ದು, ಅಲ್ಲಿದ್ದು ಶೇಪ್ ಹೋಗ್ಬಿಡ್ತದೆ ಭುಜದ್ದು. ಹ್ಞೂ, ಅಲ್ಲ ಹೊಲಿಗೆಕ್ಕೆ ಈಗ. ಹ್ಞೂ, ಸಾಕು, ಸ್ಟಾಪ್ ಮಾಡು. ಹ್ಞೂ, ಈಗ ಬಟ್ಟೆ ಜೋಡಿಸ್ಕೆ, ಹಂಗಾರೆ ಸೇಪ್ ಬರುತ್ತೆ. ನೀವು ಹಂಗೆ ಒಮ್ಮೆ ಹಿಡ್ದು ಸ್ಟೇಟ್ ಹೊಲಿಗೆ ಹಾಕಿದೆ ಅಂದ್ರೆ ಸ್ಲೀವ್ ತೊಳೋ ಬರೋದಿಲ್ಲ ನೋಡೋದು, ಸೇಪ ಬರೋದಿಲ್ಲ. ಅಲ್ಲಿ ಬಟ್ಟೆ ಚಿಕನಾಗತ್ತೈತೆ ನೋಡಕತ್ತಿ, ನೋಡ್ತೇನೆ. ಯಾಕೆ ಹೊಲಿಗೆ ಬೀಳಲಿಲ್ಲ? ಕೆಳ ದಾರ ಖಾಲಿ ಆಗೈತೆ ನೋಡು.
ಹಂಗೇನೈತಿ ಐತಿ.
ಅದು ಮ್ಯಾಲಿ ದಾರ, ಕೆಳಗೆ ದಾರ ನೋಡು ಅಂದಿದ್ದು ನಾನು ಹಿಂಗೆ. ತೆಗಿಯಕ್ಕೆ ಬರ್ತಾ ಇಲ್ಲ, ಖಾಲಿ ಆಗೈತೆ ಬಾಬಿನ ದಾರ. ಅದನ್ನ ಹಾಕ್ಯ ಐತಿಲ್ಲ ಅದ್ರಾಗ. ನೀ ಏನು ಇದು ಹೊಲ್ಯಾಕತ್ತೇನು? ಹ್ಞೂ, ಅಲ್ಲಿ ಬಂದೈತಲ್ಲ ಅದು.
ಸರಿ, ಹೆಂಗೆ ಹಾಕಿದಿ? ಹ್ಞೂ, ಅಲ್ಲಿ ಟಕ್ ಅಲ್ಲಿ ಕುಂದ್ರಸಾಗ ಟಕ್ ಅನ್ಬೇಕಾರ ಅಂದ್ರೆ ಬಾಬಿನ ಕೂತೈತೆ ಅಂತ ಅರ್ಥ. ಹ್ಞೂ, ಅಲ್ಲಿ ಸಾಕು. ಅಲ್ಲಿದ್ದ ಹೊಲಿಗೆ ಯಾಕೆ?
ಸಾಕು ಬಿಡು, ಬಂದ್ ಮಾಡಿಬಿಡು.
ನೀ ಆ ತೋಳು ಹಚ್ಚದಾರ ತೋರ್ಸವ್ರಿಗೆ ಹೆಂಗೆ ಹಚ್ಬೇಕು ಅನ್ನೋದು. ಒಂದು ಕಡೆ ಮ್ಯಾಲೆ ಬರುತ್ತಾ, ಒಂದು ಕಡೆ ಕೆಳಗಡೆ ಬರುತ್ತಾ. ಹೊಲ್ಗೆ ಹಾಕಿ ಸ್ಲೀವ್ಲು ಹೊಲ್ಗೆ ಹಾಕ್ಬೇಕಾದ್ರೆ ಸೂಜಿ ನೋಡಿ ಎಲ್ಲಿ ಹೋಗಿದೆ. ಸೂಜಿ ಮುಂದಲ್ ದಾರ ಕಟ್ ಮಾಡಬಾರ್ದು, ಬಟ್ಟೆ ಮುಂದಲ್ ದಾರ ಕಟ್ ಮಾಡ್ಬೇಕು. ಸರಿ, ಈಗ ಹೊಳಸು. ಹಾಂ ನೋಡಿ, ಈಗ ಯಾಕೆ ಮ್ಯಾಲೆ ಬರಲಿಲ್ಲ ಅದು? ಹ್ಞೂ, ಬಂತಿಲ್ಲ ಈಗ. ನಿಂಗೆ ಇನ್ನೂ ರಟ್ಟಿ ಪಟ್ ಪಟ್ ತುಳ್ಯಾಕೆ ಬರೋಗಲ್ಲ. ನೀನು ಮೊದಲು ರಟ್ಟಿ ತುಳಿಯೋದು ಕಲಿ. ಎರಡು ಇದನ್ನು ಮಾಡು, ಎರಡು ಫೋಲ್ಡ್ ಮಾಡ್ಬೇಕು ಅದನ್ನು. ಎರಡು ಸರಿ ಮಡ್ಸ್ಕೆ. ಯಾಕೆ ಅದು ಯಾಕೆ ಬರೋಗಿಲ್ಲ? ಹ್ಞೂ, ಇನ್ನೇನು ಮಡ್ಚು. ಹ್ಞೂ, ಆಟ ಅದೇ ಯಾಕೆ ಬರಲ್ಲ ಅದು? ಹ್ಞೂ, ಹಾಕಿ ಈಗ ಹಿಡ್ಕೊಂಡು ಹೊಲ್ಗೆ. ನೀ ಫಸ್ಟ್ಗೆ ಒಂದು ಸ್ವಲ್ಪ ಹೊಲ್ಗೆ ಹಾಕಿ ಅಲ್ಲಿ, ಆಮೇಲೆ ತಾನ ಇದು ಕುಂದ್ರತ್ತ. ಮಾಡಲಿ, ಎರಡು ಆಗಿಲ್ಲ ಅದು, ಒಂದೇ ಮಡ್ಚಿದ್ ಮತ್ತೆ.